ಸ್ನೇಹಿತರೆ, ಪರೀಕ್ಷೆ ಅಂದರೆ ಓದು, ತಯಾರಿ, ಮಗ್ಗುಲು ಅಂತಲೇ ನೆನಪಾಗುತ್ತೆ. ಆದರೆ ಈಗ ಕಾಲ ಬದಲಾಗಿದೆ. ಪ್ರಶ್ನೆ ಪತ್ರಿಕೆ ತಯಾರಿಸಲು ಸಹ ಎ ಐ ಬಳಸುತ್ತಿದ್ದಾರೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾ? ಹೌದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಿಂದ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ತಯಾರಿ ಸುಲಭವಾಗಿದೆ. ವಿಷಯಾಧಾರಿತವಾಗಿ ಪಾಠ ಪುಸ್ತಕದ ಅಧ್ಯಾಯ ನೋಡಿ ಬ್ಲೂ ಪ್ರಿಂಟ್ಗಳ ಅನುಸಾರ ಎ ಐ ತಕ್ಷಣ ಪ್ರಶ್ನೆಗಳನ್ನು ರಚಿಸಬಹುದು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ತ್ವರಿತವಾಗಿ ಪ್ರಶ್ನೆಗಳು ಸೃಷ್ಟಿಯಾಗುತ್ತವೆ. ಯಾವುದೇ ಮಾನವ ತಪ್ಪು ಕಡಿಮೆ. ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾನ ಮಟ್ಟದ ಪ್ರಶ್ನೆಗಳು. ಇಂದಿನ ಪ್ರಶ್ನೆ ಪತ್ರಿಕೆ ಮಾದರಿ ಆಧಾರಿತ ಹೊಸ ಪ್ರಶ್ನೆಗಳು. ಸ್ನೇಹಿತರೆ, ಇದು ಶಿಕ್ಷಕರ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ನ್ಯಾಯಸಮ್ಮತ ಪ್ರಶ್ನೆಗಳು ದೊರಕುತ್ತವೆ. ಆದರೆ ಎ ಐ ಮಾಡಿದ ಪ್ರಶ್ನೆಗಳಲ್ಲಿ ಕೆಲವೊಮ್ಮೆ ಅಸಂಬದ್ಧ, ಅಸಾಧ್ಯ ಅಥವಾ ಪಠ್ಯಕ್ರಮಕ್ಕೆ ಸೇರಿದ್ದಲ್ಲದೆ ಪ್ರಶ್ನೆಗಳು ಕೂಡ ಬರಬಹುದು. ಹೀಗಾಗಿ ಮಾನವ ಪರಿಶೀಲನೆ ಬಹಳ ಅಗತ್ಯವಾಗಿರುತ್ತದೆ. ಮುಂದೆ ಬರೋ ದಿನಗಳಲ್ಲಿ ಪ್ರಶ್ನೆ ಪತ್ರಿಕೆ ಮಾತ್ರವಲ್ಲ, ಉತ್ತರಗಳ ಮೌಲ್ಯಮಾಪನ ಕೂಡ ಎ ಐ ಮಾಡೋ ಕಾಲ ದೂರದಲ್ಲಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ತಂತ್ರಜ್ಞಾನ ಎಷ್ಟು ದೊಡ್ಡ ಬದಲಾವಣೆ ತರ್ತಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಪರೀಕ್ಷೆಗೆ ಇನ್ನೂ ಎ ಐ ಪ್ರಶ್ನೆ ಪತ್ರಿಕೆ ಈ ವಿಚಾರ ನಿಮಗೆ ಹೇಗನಿಸುತ್ತದೆ ಎಂಬುದು ಈ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಪರೀಕ್ಷೆ ಅಂದರೆ ಪ್ರಶ್ನೆ ಪತ್ರಿಕೆ ತಯಾರಿಸುವುದು ಶಿಕ್ಷಕರಿಗೆ ತುಂಬ ಕಷ್ಟಕರವಾದ ಕೆಲಸ. ಆದರೆ ಈಗ ಎ ಐ ತಂತ್ರಜ್ಞಾನದ ನೆರವಿನಿಂದ ಪ್ರಶ್ನೆ ಪತ್ರಿಕೆ ಸೃಷ್ಟಿ ಇನ್ನಷ್ಟು ಸುಲಭವಾಗಿದೆ. ಸ್ನೇಹಿತರೆ, ಎ ಐ ಸೆಕೆಂಡ್ಗಳಲ್ಲಿ ಪಾಠ ಪುಸ್ತಕ ಪಾಠಕ್ರಮ ನೋಡಿ ಸೂಕ್ತವಾದ ಪ್ರಶ್ನೆಗಳು ಸು ಸೃಷ್ಟಿಸುತ್ತವೆ. ಶಿಕ್ಷಕರಿಗೆ ಸಹಾಯ. ಅವರು ಗಂಟೆಗಟ್ಟಲೆ ಪ್ರಶ್ನೆಗಳನ್ನು ತಯಾರಿಸಲು ಸಮಯ ವ್ಯರ್ಥ ಮಾಡಬೇಕಾಗಿಲ್ಲ. ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲು ಹೆಚ್ಚು ಸಮಯ ಸಿಗುತ್ತದೆ. ಇವುಗಳೇ ಪರೀಕ್ಷೆಗೆ ಇನ್ನು ಎ ಐ ಪ್ರಶ್ನೆ ಪತ್ರಿಕೆಯ ಪ್ರಮುಖ ಅನುಕೂಲಗಳು. ಸ್ನೇಹಿತರೆ, ತಪ್ಪು ಕಡಿಮೆ. ಮನುಷ್ಯರಿಂದ ಆಗುವ ಮುದ್ರಣದ ತಪ್ಪು ಅಥವಾ ಅಸಂಗತತೆ ಇಲ್ಲ. ಪ್ರಶ್ನೆಗಳು ಸ್ಪಷ್ಟವಾಗಿಯೇ ಬರುತ್ತವೆ. ನ್ಯಾಯಸಮ್ಮತ ಪ್ರಶ್ನೆಗಳು. ಪಾಠಕ್ರಮದಲ್ಲಿ ಇರುವ ಎಲ್ಲ ಅಧ್ಯಾಯಗಳನ್ನು ಸಮಾನವಾಗಿ ಒಳಗೊಂಡಂತೆ ಎ ಐ ಪ್ರಶ್ನೆಗಳನ್ನು ಸಿದ್ಧಪಡಿಸುತ್ತದೆ. ಸ್ನೇಹಿತರೆ, ಕೃತಕ ಬುದ್ಧಿಮತ್ತೆ ಕಾಲಘಟ್ಟದ ಮಕ್ಕಳಿಗೆ ಸ್ವತಃ ಎ ಐ ಪ್ರಶ್ನೆ ಪತ್ರಿಕೆ ರೂಪಿಸಲಿದೆ. ಹೌದು, ಇನ್ಮುಂದೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವುದು ಎ ಐನೇ. ಇದೇ ಮೊದಲ ಬಾರಿಗೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಎ ಐ ತಂತ್ರಜ್ಞಾನ ಬಳಸಿಕೊಂಡು ಪ್ರಶ್ನೆ ಪತ್ರಿಕೆ ರೂಪಿಸಲಿದೆಯಲ್ಲದೆ ಮೌಲ್ಯಮಾಪನ ಕೂಡ ಪ್ರಕ್ರಿಯೆಯಲ್ಲೂ ಎ ಐ ಬಳಸಲು ನಿರ್ಧರಿಸಿದೆ.
ಇದರಿಂದಾಗಿ ಪ್ರಶ್ನೆ ಪತ್ರಿಕೆ ಸಿದ್ಧಗೊಳಿಸಲು ವಿಷಯ ತಜ್ಞರ ಮೇಲೆ ಅವಲಂಬಿತವಾಗುವುದು ಕಡಿಮೆಯಾಗಲಿದೆ. ಸ್ನೇಹಿತರೆ, ವಿಟಿಯು ತಾಂತ್ರಿಕ ವಿಶ್ವವಿದ್ಯಾಲಯ ಆಗಿರುವುದರಿಂದ ತಂತ್ರಜ್ಞಾನ ಅಳವಡಿಸಿಕೊಳ್ಳುವಲ್ಲಿ ಮುಂಚೂಣಿಯಲ್ಲಿರಲಿದೆ. ರಾಜ್ಯದಲ್ಲಿ ಕೆಲವು ಖಾಸಗಿ ವಿಶ್ವವಿದ್ಯಾಲಯಗಳು ಈಗಾಗಲೇ ಪ್ರಶ್ನೆ ಪತ್ರಿಕೆ ರೂಪಿಸಲು ಎಐ ಮೊರೆ ಹೋಗಿದ್ದಾರೆ. ಎಐಯನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಲ್ಲಿ ಬಳಸಬಹುದು ಎಂಬುದರ ಕುರಿತು ಮೂರ್ನಾಲ್ಕು ಕಂಪನಿಗಳು ವಿಟಿಯು ಅಧಿಕಾರಿಗಳನ್ನು ಭೇಟಿ ಮಾಡಿ ಪ್ರಾತ್ಯಕ್ಷಿಕೆ ನೀಡಿವೆ. ಪಠ್ಯಕ್ರಮವನ್ನು ಎಐ ತಂತ್ರಜ್ಞಾನಕ್ಕೆ ನೀಡಿ ಅವಶ್ಯವಿರುವ ಪ್ರಶ್ನೆಗಳ ಸಂಖ್ಯೆ ನಮೂದಿಸಿದರೆ ಪ್ರಶ್ನೆಗಳನ್ನು ರೂಪಿಸಿಕೊಂಡಲಿದೆ ರೂಪಿಸಿಕೊಡಲಿದೆ. ಬಹಳ ಸರಳ ಮತ್ತು ಸುಲಲಿತವಾಗಿ ಯಾವುದೇ ಪ್ರಶ್ನೆಗಳು ಈ ಹಿಂದಿನ ವರ್ಷಗಳಲ್ಲಿ ಬಂದಿರುವುದನ್ನು ಮರಳಿ ಬಾರದ ರೀತಿಯಲ್ಲಿ ಆಯ್ಕೆ ಮಾಡಿಕೊಡಲಿದೆ. ಈ ಪ್ರಾತ್ಯಕ್ಷಿಕೆಯನ್ನು ಕಂಡ ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೆ ಎಐ ಬಳಸಿಕೊಳ್ಳುವುದು ಉತ್ತಮ ಎನಿಸಿದೆ. ಎಐ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಎಐ ಮೊದಲಿಗೆ ಪಠ್ಯಪುಸ್ತಕದ ಸಾಫ್ಟ್ ಕಾಪಿ ನೀಡಬೇಕು. ಇದು ತನ್ನ ತಂತ್ರಜ್ಞಾನ ಸಹಾಯದಿಂದ ಎಲ್ಲವನ್ನು ರೀಡ್ ಮಾಡಿಕೊಳ್ಳಲಿದೆ. ಸ್ನೇಹಿತರೆ, ಅನಂತರ ಆಯಾ ಅಧ್ಯಯ ಅಧ್ಯಯನದಲ್ಲಿ ಬೇಕಿರುವ ಪ್ರಶ್ನೆಗಳು ಎಷ್ಟು ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಸಿದ್ಧಪಡಿಸಬೇಕು ಎಂಬುದನ್ನು ಸರಿಯಾದ ಪ್ರಾಂಪ್ಟ್ ಮೂಲಕ ನೀಡಿದಲ್ಲಿ ಪ್ರಶ್ನೆಗಳನ್ನು ಹೆಕ್ಕಿ ತೆಗೆದು ನೀಡಲಿದೆ. ಇದನ್ನೇ ವಿದ್ಯಾರ್ಥಿಗಳಿಗೆ ನೀಡಬಹುದು. ಕೆಲ ಪರೀಕ್ಷೆಗಳಲ್ಲಿ ಹಿಂದಿನ ವರ್ಷಗಳ ಪ್ರಶ್ನೆಗಳು ಮತ್ತೊಮ್ಮೆ ಕೇಳಲಾಗಿದೆ ಎಂಬ ದೂರುಗಳಿವೆ. ಈ ರೀತಿಯ ಸಮಸ್ಯೆಗಳಿಗೂ ಕಡಿವಾಣ ಹಾಕಬಹುದು ಎಐ ತಂತ್ರಜ್ಞಾನ. ಸ್ನೇಹಿತರೆ, ಎಐ ಪ್ರಶ್ನೆ ಪತ್ರಿಕೆಯನ್ನು ವಿಶ್ವವಿದ್ಯಾಲಯದಲ್ಲಿ ದ್ವಿಮೌಲ್ಯಮಾಪನ ಪದ್ಧತಿ ಜಾರಿಯಲ್ಲಿದೆ. ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಯನ್ನು ಇಬ್ಬರು ಮೌಲ್ಯಮಾಪನ ಮಾಡಲಿದ್ದಾರೆ. ಆದರೂ ಸರಾಸರಿ ಮೌಲ್ಯಮಾಪನ ಅಂಕಗಳಲ್ಲಿ ವ್ಯತ್ಯಾಸ ಕಂಡುಬರುತ್ತಿದೆ. ಪರಿಸ್ಥಿತಿ ಹೀಗಿರುವಾಗ ಎಐ ಮೇಲೆ ಅವಲಂಬಿತವಾಗುವುದು ಕಷ್ಟ. ಅಲ್ಲದೆ ಇದು ಸ್ಪರ್ಧಾತ್ಮಕ ಪರೀಕ್ಷೆಯ ಮಾದರಿಯಲ್ಲಿ ಬಹು ಆಯ್ಕೆ ಮಾದರಿ ಉತ್ತರಗಳನ್ನು ಹೊಂದಿರುವುದಿಲ್ಲ. ಬದಲಾಗಿ ವಿಸ್ತಾರವಾದ ಉತ್ತರಗಳನ್ನು ಹೊಂದಿದ್ದು ಮೌಲ್ಯಮಾಪಕರ ಹೊರತಾಗಿ ತಂತ್ರಜ್ಞಾನವೇ ಮೌಲ್ಯಮಾಪನ ಮಾಡುವುದು ಕಷ್ಟ. ಹೀಗಾಗಿ ಮೊದಲಿಗೆ ಪೂರಕ ಪರೀಕ್ಷೆಗಳಲ್ಲಿ ಇದನ್ನು ಅಳವಡಿಸಿಕೊಂಡು ಅನಂತರವಷ್ಟೇ ಮುಂದಿನ ಪರೀಕ್ಷೆಗೆ ಅನುಷ್ಠಾನಗೊಳಿಸಲು ಚಿಂತನೆ ನಡೆಸಿದೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ವಿಟಿಯು ಡಿಜಿಟಲ್ ಮೌಲ್ಯಮಾಪನ ಜಾರಿಗೆ ತಂದಿತ್ತು. ಇದಾದ ಬಳಿಕ ಎಐ ತಂತ್ರಜ್ಞಾನದಲ್ಲೂ ಹೊಸ ಹೆಜ್ಜೆ ಇಡುತ್ತಿದೆ. ಈ ಹಿಂದೆ ಇದೇ ಮಾದರಿಯಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಎಐ ಬಳಕೆ ಮಾಡಲು ಚಿಂತನೆ ನಡೆಸಿತ್ತು. ಆದರೆ ಕೆಲವು ತಾಂತ್ರಿಕ ಸಮಸ್ಯೆಗಳು ಎದುರಾದ ಹಿನ್ನೆಲೆಯಲ್ಲಿ ನಿವಾರಣೆ ಕಷ್ಟವೆಂಬ ಕಾರಣಕ್ಕೆ ಸದ್ಯಕ್ಕೆ ಯೋಜನೆಯಿಂದ ಹಿಂದೆ ಸರಿದಿದೆ.
A I M B A ಪ್ರಾಯೋಗಿಕ A I ಹೊಸ ತಂತ್ರಜ್ಞಾನವಾಗಿದ್ದು, ಏಕಾಏಕಿ ಎಲ್ಲ ಇಂಜಿನಿಯರಿಂಗ್ ಪರೀಕ್ಷೆಗಳಿಗೆ ಪ್ರಯೋಗ ಮಾಡೋದು ಕಷ್ಟ. ಹೀಗಾಗಿ ಮೊದಲಿಗೆ ಎಂ ಬಿ ಎ ಪರೀಕ್ಷೆಗಳಿಗೆ ಪ್ರಾಯೋಗಿಕವಾಗಿ ಬಳಕೆ ಮಾಡಲಿದೆ. ಇಲ್ಲಿ ಕಡಿಮೆ ವಿದ್ಯಾರ್ಥಿಗಳಿದ್ದಾರೆ. ಇದು ಪ್ರಾಯೋಗಿಕವಾಗಿ ಯಶಸ್ವಿಯಾದ ನಂತರವಷ್ಟೇ ಇಂಜಿನಿಯರಿಂಗ್ ಪರೀಕ್ಷೆಗಳಿಗೆ ಬಳಕೆ ಮಾಡಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.